ರಾಮದುರ್ಗ ಪಟ್ಟಣದಲ್ಲಿ ರಸ್ತೆಯ ಲೈಟ್ ಕಂಬ ಸಾರ್ವಜನಿಕರಿಗೆ ಬೆಳಕು ನೀಡುವ ಜೊತೆಗೆ ಪ್ರಾಣಾಪಾಯ ತಂದುಕೊಡುತ್ತದೋ ಏನೋ ಎಂಬ ಪರಿಸ್ಥಿತಿ ಎದುರಾಗಿದೆ ಎಂದು ನಿಮ್ಮ Tv69 news ಸುದ್ದಿ ಪ್ರಸಾರ ಮಾಡಿ ವಾರದೊಳಗೆ ಮತ್ತೆ ಬೀಳುತ್ತಿರುವ ಲೈಟ್ ಕಂಬಕ್ಕೆ ಬಸ್ ಡಿಕ್ಕಿ ಹೊಡೆದಿತ್ತು. ಹೌದು ವೀಕ್ಷಕರೇ, ರಾಮದುರ್ಗ ಪಟ್ಟಣದ ಮುಖ್ಯ ರಸ್ತೆಯುದ್ದಕ್ಕೂ ಬೆಳಕು ನೀಡಲಿ ಎಂಬ ಆಶಯದಿಂದ ಸರ್ಕಾರವು ಹೈಟೆಕ್ ಲೈಟ್ ಕಂಬವನ್ನು ಅಳವಡಿಸಿದ್ದು, ಕೆಲ ಕಂಬಗಳು ಬೀಳುವ ಸ್ಥಿತಿಯಲ್ಲಿದ್ದುದರ ಬಗ್ಗೆ ಸುದ್ದಿ ಪ್ರಸಾರವಾದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು. ಜುಲೈ 5ರಂದು ಮಧ್ಯಾಹ್ನ ರಾಮದುರ್ಗ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬೀಳುತ್ತಿರುವ ಕಂಬ, ಅದರಲ್ಲಿ ಲೈಟ್ ಅಂತೂ ಇಲ್ಲವೇ ಇಲ್ಲ, ಕೇವಲ ಕಂಬ ಅಷ್ಟೇ ಉಳಿದರೂ ಬದಲಾಯಿಸದ ಪರಿಣಾಮ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದಿತ್ತು. ಲೈಟ್ ಕಂಬಕ್ಕೆ ಬಸ್ ಡಿಕ್ಕಿ ಹೊಡೆದಿದ್ದು ಸ್ವಲ್ಪ ದೂರದಲ್ಲಿ ಭಾರೀ ಅನಾಹುತ ತಪ್ಪಿದರ ಬಗ್ಗೆ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇಷ್ಟೆಲ್ಲ ಸುದ್ದಿ ಪ್ರಸಾರ ಮಾಡಿದರೂ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಲೈಟ್ ಕಂಬವು ಬಸ್ ಡಿಕ್ಕಿ 15 ದಿನ ಕಳೆದರೂ ದುರಸ್ತಿಗೆ ಬಾರದ ಪುರಸಭೆ, ತಾಲೂಕಾ ಆಡಳಿತ ಇನ್ನಾದರೂ ಲೈಟ್ ಕಂಬಕ್ಕೆ ಹಗ್ಗವನ್ನ ಕಟ್ಟಿ ನಿಲ್ಲಿಸುವ ಮೂಲಕ ನಿರ್ಲಕ್ಷ್ಯ ವಹಿಸದೆ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕಾಗಿ Tv69 ಹೇಳ್ತಾ ಇದೆ. ಬೀಳುವ ಮುನ್ನ ತೆರವು ಮಾಡಿ ಯಾವುದೇ ರೀತಿಯ ಪರಿಣಾಮ ಆಗದಂತೆ ನೋಡಿಕೊಳ್ಳುತ್ತಾರೋ ಎಂಬುದನ್ನು ಕಾದು ನೋಡಬೇಕಿದೆ.